ಸೇಮ್ ಹೋಟ್ಲು ಥರ ವೈಟ್ ಬಿರಿಯಾನಿನೇ ಮಾಡಿಬಿಟ್ಟವ್ರಲ್ಲ ನಿಮ್ಮಪ್ಪ, ಹೆಂಗೆ ಅಂತ ನಿನ್ನೆ ನೋಡಿದ್ದು.
ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಯ್ತು.
ರೆಸಿಪಿ ವಿಡಿಯೋ ಮಾಡ್ಕೋಬೇಕಿತ್ತು.
ಅಲ್ವಾ?
ಫೋನ್ ಮಾಡ್ದೆ ನಂದೆಲ್ಲ ಫೋನು.
ರೆಸಿಪಿ ವಿಡಿಯೋ ಮಾಡಬೇಕಿತ್ತು.
ಅಡುಗೆ ಮಾಡಬೇಕು.
ನೀನು ಮಾಡಬೇಕಿತ್ತು ಚಿಂಟು, ಎದ್ದಿದ್ದಲ್ಲೋ.
ಮಾಡು ಅಂದೆ, ಯಾರಿಗೆ ಬೇಕು ಹೋಗಪ್ಪ ಅಂದೆ, ಕೇಳಿ.
ಇಲ್ಲ, ಕೇಳಿಲ್ಲ ಪಪ್ಪ.
ನಾನು ವಿಡಿಯೋ ಮಾಡು ಅಂತ ಹೇಳಿಲ್ಲ.
ಚಿಂಟು.
ಹಾ.
ಅಪರೂಪಕ್ಕೆ ನಮ್ಮ ಮನೆಯವ್ರಿಗೆ ವೀಡಿಯೋ ಮಾಡಿಸ್ಬೇಕು ಅನ್ನೋ ಆಸೆ ಬರೋದು, ಯಾವಾಗಲೂ ಬರೋದಿಲ್ಲ. ಯಾಕಂದರೆ ನಾನು ವೀಡಿಯೋ ಮಾಡ್ತೀನಿ ಅಂದರೆ ಅವ್ರು ಅಡುಗೆ ಮಾಡೋದಿಲ್ಲ. ಹಾಗಾಗಿ ಇತ್ತೀಚೆಗೆ ನಾನು ವೀಡಿಯೋ ಮಾಡೋಕ್ಕೆ ಹೋಗಲ್ಲ. ಬಟ್ ಅಪರೂಪಕ್ಕೆ ಒಂದೊಂದು ಸರಿ ಅವ್ರಿಗೆ ಮೈಂಡಲ್ಲಿ ಬರುತ್ತೆ, ಇವತ್ತು ವೀಡಿಯೋ ಮಾಡೋಕ್ಕೆ ಮಕ್ಳಿಗೆ ಹೇಳ್ಬಿಟ್ಟು ಮಾಡ್ಸೋಣ ಅಂತ. ಬಟ್ ಇದು ಸರ್ಪ್ರೈಸಾಗಿ ನನಗೆ ಬಿರಿಯಾನಿ ಮಾಡಿಕೊಟ್ಟಿದ್ದವರು. ಅದು ಬಾಳೆ ಎಲೆ ಎಲ್ಲ ತರಿಸಿದ್ರು. ನಾನಿನ್ನೂ ಮಲಗಿದ್ದೆ. ಮಲಗಿರ್ಬೇಕಾದ್ರೆ ಬೆಳಗ್ಗೆ ಬೆಳಗ್ಗೆನೇ ಬಿರಿಯಾನಿ ಪ್ರಿಪೇರ್ ಮಾಡಿದರು. ಈ ವ್ಲಾಗ್ ಬಂದು ನಾನು ಹುಷಾರು ತಪ್ಪೋ ಮುಂಚೆನೇ ಮಾಡಿದ್ದಂಥದ್ದು. ಬಟ್ ಎಷ್ಟು ಹ್ಯಾಪಿಯಾಗಿ ದಿನ ಹೋಗ್ತಾಯಿತ್ತು, ಹೇಗೆ ಹೋಗ್ತಾಯಿತ್ತು ಅಂದರೆ, ಇಂಥ ಒಂದು ದಿನ ನನಗೆ ಮುಂದೆ ಬರುತ್ತೆ, ನಾನು ಈ ಥರ ಎಲ್ಲ ಆಗ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ ಕನಸು ಮನಸ್ಸಲ್ಲೂ. ಅಷ್ಟು ಒಂದು ಒಳ್ಳೆ ರೀತಿಯಾದಂಥ ಹೋಗ್ತಾ ಇದ್ದಿದ್ದ ದಿನ ಹೆಂಗೆಂಗೋ ಆಗೋಯಿತು. ಅದಕ್ಕೆ ಯಾವಾಗಲೂ ಹೇಳ್ತಾ ಇರ್ತೀನಿ, ನಮ್ಮ ಜೀವನ ಎಲ್ಲ ಹೇಗೆ ಅಂದರೆ ಈ ನೀರಿನ ಮೇಲೆ ಗುಳ್ಳೆ ಇದ್ದ ಹಾಗೆ, ಯಾವ ಟೈಮಲ್ಲಿ ಹೆಂಗೆ ಟಪ್ ಟಪ್ ಅಂತ ಹೊಡೆಯುತ್ತವೋ ಏನಾಗುತ್ತೋ ಅನ್ನೋದು ಗೊತ್ತಿಲ್ಲ. ಇರೋ ಅಷ್ಟು ದಿನ ಚೆನ್ನಾಗಿದ್ಬಿಡ್ಬೇಕು ಅಂತ. ಆ ಒಂದು ವಿಚಾರದಲ್ಲಿ ಹೇಳಬೇಕು ಅಂದರೆ ನಾನಂತೂ ಚೆನ್ನಾಗಿ ತಿನ್ನೋದು ಅಂದರೆ ಎಲ್ಲನೂ ಮಾಡ್ತೀನಿ ಫ್ರೆಂಡ್ಸ್. ನಾನು ಡಯಟ್ ಅಂತ ಅಂತ ಹೇಳಿದ್ರೆ ನಾನು ಸುಮಾರು ಸರಿ ಹೇಳಿದ್ದೀನಿ, ಊಟ ಬಿಟ್ಟು ಮಾಡೋವಂಥದ್ದಲ್ಲ ಡಯಟ್. ಡಯಟ್ ಅಂದರೆ ನೀವು ತಿಂದಿದ್ದ ತಕ್ಕನಾಗೆ ವರ್ಕೌಟ್ ಮಾಡಬೇಕು. ವರ್ಕೌಟ್ ಅಂದರೆ ವಾಕಿಂಗ್ ಮಾಡಬೇಕು, ಎಕ್ಸಸೈಸ್ ಮಾಡಬೇಕು. ವಾರದಲ್ಲಿ ಒಂದು 3 ದಿನ ನೀವು ಚೆನ್ನಾಗಿ ತಿಂತೀರ ಅಂದರೆ ಅಟ್ಲೀಸ್ಟ್ ಒಂದು 4 ದಿನನಾದರೂ ಊಟದಲ್ಲಿ ಕಂಟ್ರೋಲ್ ಇರಬೇಕು ಅಂತ. ಎಷ್ಟೋ ಜನ ಅಂದ್ಕೊಂಬಿಟ್ಟಿರ್ತಾರೆ ಡಯಟ್ ಅಂದರೆ ನಾವು ತಿನ್ನೋದು ಉಣ್ಣೋದೆಲ್ಲ ಬಿಟ್ಬಿಟ್ಟು ಮಾಡಬೇಕು ಅಂತ. ಹಾಗಲ್ಲ, ನೀವು ಚೆನ್ನಾಗಿ ತಿನ್ನಿ, ಜೊತೆಗೆ ಒಂದು 4 ದಿನ ಆದಷ್ಟು ಆರೋಗ್ಯದ ಕಡೆ ಗಮನ ಕೊಡಿ, ಊಟದಲ್ಲಿ ಸ್ವಲ್ಪ ಕಂಟ್ರೋಲ್ ಮಾಡಿ. ಫುಡ್ಡು ಅಂದರೆ ಫ್ರೂಟ್ಸ್ ಅನ್ನೋ ಥರದ್ದು ಫುಡ್ಡನ್ನ ಮೇಂಟೈನ್ ಮಾಡಿದ್ರೆ ಬೆಟರ್. ಬಟ್ ಫ್ರೂಟ್ಸಲ್ಲೂ ಕೂಡ ನೋಡಿಕೊಂಡು ತಿನ್ನಿ, ನಿಮ್ಮ ಆರೋಗ್ಯಕ್ಕೆ ಯಾವುದು ಬೆಟರ್ ಅದು. ಯಾಕಂದರೆ ಈಗ ನನಗೆ ಪರ್ಸ್ನಲಿ ಆಗಿರೋ ಎಕ್ಸ್ಪೀರಿಯೆನ್ಸಿಂದ ನನಗಂತೂ ಈಗ ಏನು ಹೇಳೋದಕ್ಕೂ ಭಯ ಆಗುತ್ತೆ. ಹಾಗಾಗಿ ಹುಷಾರು ಪ್ರತಿಯೊಂದು ವಿಚಾರದಲ್ಲೂ. ಬಟ್ ಇದು ನಮ್ಮ ಮನೆಯವ್ರ ಬೆಳಿಗ್ಗೆ ಏನು ಬಿರಿಯಾನಿ ಮಾಡಿದರು, ಅದು ಸಖತ್ತಾಗಿ ಅಂದರೆ ಸಖತ್ತಾಗಿ ಮಾಡಿದರು. ನನಗಂತೂ ಭಾಳ ಇಷ್ಟ ಆಗೋಯ್ತು. ಒಂಥರ ಸರ್ಪ್ರೈಸ್ ನನಗೆ ಬೆಳಿಗ್ಗೆ ಎದ್ದಿದ ತಕ್ಷಣ ಬೆಳಗ್ಗೆ ಬೆಳಗ್ಗೆನೇ ಮಟನ್ ಬಿರಿಯಾನಿ, ಆಮೇಲೆ ಲಿವರ್ ಫ್ರೈ ಗೊಜ್ಜು ಥರ ಮಾಡಿದರು. ಮಾಡಿ ಮೊಸರು ಬಜ್ಜಿ ಎಲ್ಲನೂ ಒಬ್ಬರೇ ಮಾಡಿರೋಂಥದ್ದು. ಮಗಳನ್ನೂ ಎದ್ದೇಳಿಸಿಲ್ಲ, ಮಗನೂ ಎದ್ದೇಳಿಸಿಲ್ಲ, ಯಾರನ್ನೂ ಎದ್ದೇಳಿಸಿಲ್ಲ. ಮತ್ತು ಜೊತೆಗೆ ನಮಗೆ ಸೌಂಡು ಸ್ಮೆಲ್ಲು ಎಲ್ಲ ಬರಬಾರ್ದು ಅಂತ ಮಕ್ಳು ರೂಮ್ದು ನಮ್ಮ ರೂಮ್ದೆಲ್ಲನೂ ಕೂಡ ಲಾಕ್ ಮಾಡ್ಕೊಂಡಿದ್ರು, ಅಂದರೆ ಕ್ಲೋಸ್ ಮಾಡ್ಕೊಂಡಿದ್ರು. ಮಾಡಿಕೊಂಡು ಮಗನ ಎದ್ದೇಳಿಸಿದ್ದಾರೆ, ಇವತ್ತು ನಿಮ್ಮಮ್ಮಂಗೆ ಸ್ಪೆಷಲಾಗಿ ಬಿರಿಯಾನಿ ಮಾಡಿಕೊಡೋಣ, ಅವಳು ಸುಮಾರು ದಿನ ಆಯಿತು ಏನೂ ಮಾಡಿಕೊಟ್ಟಿಲ್ಲ ಏನೂ ಮಾಡಿಕೊಟ್ಟಿಲ್ಲ ಅಂತ ಇರ್ತಾಳೆ ನಿಮ್ಮಮ್ಮ ಬಂದರು, ಇವತ್ತು ಬಿರಿಯಾನಿನಾದರೂ ಮಾಡಿಕೊಡೋಣ ಎದ್ದೇಳೋ ಮಗನೇ ಅಂತ ಹೇಳಿ ಮಗನ ಎದ್ದೇಳಿಸಿದ್ದಾರೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ. ಬಟ್ ಅವನೇನು ಮಾಡಿದ್ದಾನೆ, ಅವ್ನು ನಿದ್ದೆ ಮೂಡಲ್ವ, ಅದಕ್ಕೆ ಅವನು ಎದ್ದಿಲ್ಲ.
ನಮ್ಮ ಮನೆಯವ್ರಿಗೆ ಕ್ಯಾಮ್ರಾ ಎಲ್ಲ ಸೆಟ್ ಮಾಡೋದು ಅವೆಲ್ಲ ಗೊತ್ತಾಗೋದಿಲ್ಲ. ಹಂಗಾಗಿ ಅವರು ಅವರಾಗ ಅವರೇ ವೀಡಿಯೋಸ್ ಅಂತ ಮಾಡೋಕ್ಕೋಗಲ್ಲ. ಮಗ ಎಲ್ಲ ಮಗಳು ಹೆಲ್ಪಿಂಗ್ ಇದ್ದರೆ ಮಾಡ್ತಾರೆ. ತುಂಬ ಚೆನ್ನಾಗಿತ್ತು. ಬೆಳಗ್ಗೆ ಬೆಳಗ್ಗೆ ಬಿರಿಯಾನಿ ತಿಂದು ಆನಂತರ ಮಧ್ಯಾಹ್ನಕ್ಕೆ ಕೈಮಾ ಉಂಡೆ ಸಾಂಬಾರು ಮಾಡಿದ್ದೆ. ಸೂಪರಾಗಿತ್ತು. ಕೈಮಾ ಉಂಡೆ ಯಾವಾಗಲೂ ಅಷ್ಟೇ ಸ್ಟಾರ್ಟಿಂಗ್ ಹಾಕಿದಾಗ ಎಲ್ಲ ಫುಲ್ಲು ಒಳಗಡೆ ಹೋಗ್ಬಿಟ್ಟಿರುತ್ತೆ. ಆಮೇಲೆ ನೀವು ನೋಡಿದ್ರಿ ನೋಡಿ ಚೆನ್ನಾಗಿ ಬೆಂದಿದೆ ಅಂತ ಅಂದಮೇಲೆ ಎಲ್ಲ ಮೇಲ್ಗಡೆ ತೇಲೋದಕ್ಕೆ ಶುರು ಆಗುತ್ತೆ. ಆ ಥರ ತೇಲೋದಕ್ಕೆ ಬಂತು ಅಂದಾಗ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟರೆ ಚೆನ್ನಾಗಿ ಬೆಂದು ಒಂದು ಮತ್ತೆ ಕೆಳಗಡೆ ಹೋಗಿ ಕೂರುತ್ತೆ. ಈ ಕೈಮಾ ಉಂಡೆ ಸಾಂಬಾರು ಮಾಡ್ಬೇಕಾದ್ರೆ ಮಾತ್ರ ಹುಷಾರಾಗಿ ಮಾಡಬೇಕು. ಯಾಕಂದರೆ ಏನಾದರೂ ಜಾಸ್ತಿ ನಾವು ಸ್ಪೂನಲ್ಲಿ ಮಿಕ್ಸ್ ಮಾಡ್ತಾಯಿದ್ರೆ, ಬೇಯೋದಕ್ಕೂ ಮುಂಚೆ ಹೋಗಿ ಅಲ್ಲಾಡಿಸ್ತಾ ಇದ್ದರೆ ಅದು ಎಲ್ಲ ಒಡೆದೋಗ್ಬಿಟ್ಟು ಸಾಂಬಾರು ಹೋಗಿ ಗೊಜ್ಜಾದಂಗೆ ಆಗಿಬಿಡುತ್ತೆ. ಹುಷಾರಾಗಿ ಮಾಡಬೇಕು. ಬಟ್ ಇವತ್ತು ನಾನು ಅಮ್ಮ ಮನೆಗೆ, ನಮ್ಮ ಮನೆಗೆ, ಈ ಎರಡೂ ಮನೆಗೂ ಅಂತ ಅಂದ್ಕೊಂಡೇ ಮಾಡಿದ್ದು. ಅಮ್ಮಂಗೆ ಫೋನ್ ಮಾಡಿದೆ, ಅಮ್ಮ ಅಷ್ಟರಲ್ಲಿ ಅಂದರು, ಇಲ್ಲ ಇವಾಗ ಮಧ್ಯಾಹ್ನ ಊಟ ಎಲ್ಲ ಆಗೋಯ್ತು, ರಾತ್ರಿ ತೊಗೊಂಬಂದ್ಬಿಡು ಒಂದೇ ಸರಿ ಅಂತ. ನಾನು ಸ್ವಲ್ಪ ಅಡುಗೆ ಮಾಡೋದು ಲೇಟ್ ಆಗೋಯ್ತು, ಹಾಗಾಗಿ ಸರಿ ಆಯಿತು ಅಂತ ಅಂದ್ಬಿಟ್ಟು ನಾನು ರಾತ್ರಿಗೆ ಚಿಕನ್ ಗ್ರೇವಿ, ಕೈಮಾ ಸಾಂಬಾರು, ಆಮೇಲೆ ಗೀ ರೈಸು ಈ ಥರ ಎಲ್ಲ ಮಾಡ್ಕೊಂಡು ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡು ಸದ್ಯ ನಾನು ಏನು ಮಧ್ಯಾಹ್ನ ಊಟ ಮಾಡೋಕ್ಕೆ ಹೋಗಿಲ್ಲ, ಜಸ್ಟ್ ಅಡುಗೆ ಮಾಡಿದ್ದಷ್ಟೇ. ಅಡುಗೆ ಮಾಡಿಬಿಟ್ಟು ನನಗೆ ಇಲ್ಲಿ ಕೆಳಗಡೆ ತುಂಬ ಕ್ಲೀನಿಂಗ್ ಕೆಲಸ ಇತ್ತು. ಪ್ರತಿದಿನ ಇದ್ದೇ ಇರುತ್ತೆ ಫ್ರೆಂಡ್ಸ್. ನಾವೊಂದು ಕೆಲಸ ಮಾಡ್ತಾಯಿದ್ದೀವಿ, ಒಂದು ಏನೋ ದೇವ್ರು ನಮಗೊಂದು ಮಾಡೋದಕ್ಕೆ ಕೊಟ್ಟಿದ್ದಾರೆ ಅಂದಾಗ ಅದನ್ನು ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಬೇಕಾಗತ್ತೆ. ಏಕೆಂದರೆ ಹಿಟ್ಟೆಲ್ಲ ನಾವು ಏನು ಜರಡಿ ಹಿಡ್ದಿರ್ತೀವಲ್ಲ, ಅದಂತೂ ಯಾವ ಲೆವೆಲಿಗೆ ಹಿಟ್ಟು ಫುಲ್ ಮನೆ ಹರಡಿರುತ್ತೆ ಅಂತಂದರೆ ಅದನ್ನು ನನಗೆ ಕ್ಲೀನ್ ಮಾಡೋದಕ್ಕೆ ಒಂದಿನ ಪೂರ್ತಿ ಬೇಕಾಗತ್ತೆ. ಪ್ರತಿ ಒಂದಿನ ಬಿಟ್ಟು ಒಂದಿನ ಪ್ರಿಪೇರ್ ಮಾಡೋದಾಗತ್ತೆ. ತೊಳೆಯೋದನ್ನೆಲ್ಲ ತೊಳೆದಿದ್ದೆಲ್ಲ ಒಣಗ್ಸೋದಕ್ಕೂ ಕೂಡ ನನಗೆ ಜಾಗ ಬೇಕಾಗುತ್ತೆ. ಮತ್ತು ಆ ಹಿಟ್ಟಾಡಿದ್ದು ಅದೆಲ್ಲ ಧೂಳು ಅನಿಸ್ತಾ ಇರುತ್ತೆ ನಂಗೆ. ಹಾಗಾಗಿ ಪ್ರತೀ ದಿನ ಬಿಟ್ಟು ದಿನವೂ ಈ ಥರ ಕ್ಲೀನಿಂಗ್ ಕೆಲಸ ಇರುತ್ತೆ. ಯಾಕಂದರೆ ಇವಾಗ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಬಿಟ್ರೆ ಇನ್ನು ಮತ್ತೆ ನಾಳೆ ಬಂದು ನಾನು ಏನೇನಿದೆ ತೊಳೆದು ಒಣಗಾಕುವಂಥದ್ದು ಅವೆಲ್ಲ ಕಾಳುಗಳಾಗ್ಬೋದು, ಮತ್ತು ನೆಕ್ಸ್ಟ್ ಏನಾದರೂ ಮಾಲ್ಟ್ ಪ್ರಿಪೇರ್ ಮಾಡುವಂಥದ್ದಾಗ್ಬೋದು, ಇದೆಲ್ಲ ಕೂಡ ಬ್ಯಾಕ್ ಟು ಬ್ಯಾಕ್ ಆಗ್ತಾನೆ ಇರುತ್ತೆ. ಯಾಕಂದರೆ ನಂಗೊಂದು 3 ಜನ ಹೆಲ್ಪರ್ ಆಂಟಿ ಬರ್ತಾರೆ ಮಾಡಿಕೊಡೋದಕ್ಕೆ, ಅಂದರೆ ಪ್ಯಾಕಿಂಗ್ ಮಾಡಿಕೊಡ್ತಾರೆ, ಜೊತೆಗೆ ಹುರಿದು ಕೊಡುವಂಥದ್ದು, ಜರಡಿ ಹಿಡಿಯೋಕೆ ಒಬ್ಬರು, ಈ ಥರ ಬಂದು ಮಾಡಿಕೊಡ್ತಾರೆ. ಅದೊಂದು ನನಗೆ ಭಾಳ ಖುಷಿ. ಇನ್ನೆಲ್ಲ ಪೂರ್ತಿ ನಾನು ಮಾಡ್ಕೊಳ್ತೀನಿ. ಯಾಕಂದರೆ ಎಲ್ಲನೂ ನಾನು ಒಬ್ಬರು ಮಾಡಿಕೊಡ್ತಾರೆ ಅಂತ ಹೇಳಿ ಅವ್ರ ಮೇಲೆ ಡಿಪೆಂಡಿಂಗ್ ಆಗೋದು ತಪ್ಪಾಗಿರುತ್ತೆ. ಹಾಗಾಗಿ ನನ್ನ ಕೈಲಿ ಏನೇನೆಲ್ಲ ಕೆಲಸ ಮಾಡೋದಕ್ಕೆ ಸಾಧ್ಯ ಅದೆಲ್ಲ ಪ್ರತಿಯೊಂದು ಕ್ಲೀನಿಂಗ್ ಆಗ್ಬೋದು, ಈ ಥರ ತೊಳೆಯೋದು ಅವೆಲ್ಲ ನಾನೇ ಮಾಡ್ಕೋತಾ ಇರ್ತೀನಿ. ಈ ಥರ ನಾನು ಆರಾಮ್ಸಾಗಿ ಕೆಲಸ ಮಾಡಿಕೊಂಡು ನಾನಾಯಿತು ನನ್ನ ಕೆಲಸ ಆಯಿತು ಅಂತ ಇರ್ತೀನಿ. ನಾನು ಯಾವುದಕ್ಕೂ ಜಾಸ್ತಿ ಏನಂತ ಹೇಳ್ತಾರೆ, ಬೇರೆ ಬೇರೆ ಫ್ಯಾಮಿಲಿ ಮ್ಯಾಟರ್ಸ್ ಅವು ಇವು ಸುಮಾರು ಇರುತ್ತೆ. ಎಷ್ಟೋ ಜನ ಹೇಳ್ತಾ ಇರ್ತಾರೆ, ನೀವು ಇಷ್ಟೆಲ್ಲ ಕೆಲಸ ಮಾಡ್ತಿರ್ತೀರಲ್ಲ, ನಿಮಗೆ ಬೇಜಾರಾಗೋದಿಲ್ವಾ, ನಿಮ್ಗೆ ಬೇರೆ ಯಾವ ಥರನೂ ಮೈಂಡ್ ಫ್ರೆಶ್ ಮಾಡ್ಕೋಬೇಕು ಅಥವಾ ಹೊರಗಡೆ ಎಲ್ಲ ನೀವು ಸುತ್ತಾಡಬೇಕು ಅಂತ ಅನ್ಸೋದಿಲ್ವಾ ಅಂತ. ನಾನು ಬೆಳೆದಿದ್ದ ವಾತಾವರಣ ಯಾವ ರೀತಿಯಾಗಿತ್ತು ಅಂತಂದರೆ, ನನ್ನ ಮದುವೆಗಿಂತ ಮೊದಲಿಂದನೂ ಅಷ್ಟೇ ನಮ್ಮ ತಂದೆ ನನ್ನನ್ನು ಎಲ್ಲೂ ಹೊರಗಡೆ ಕರ್ಕೊಂಡು ಓಡಾಡೋದು, ಆ ಥರ ಸುತ್ತಾಡೋದು, ಒಂದು ಮೂವಿಗೂ ಕೂಡ ನಮ್ಮ ತಂದೆ ಕರ್ಕೊಂಡು ಹೋಗಿರಲಿಲ್ಲ, ಅವರು ಹೋಗ್ತಾನೂ ಇರಲಿಲ್ಲ. ನಾನು ಇವತ್ತಿಗೂ ನಮ್ಮ ತಂದೆ ತಾಯಿ ಜೊತೆ ನೋಡಿದ ಮೂವಿ ಯಾವುದು ಅಂದರೆ ನನ್ನ ಮದುವೆ ಆಗೋವರೆಗೂ ಒಂದೇ. ನಮ್ಮಪ್ಪ ಅಷ್ಟು ಸ್ವಲ್ಪ ಹೆಣ್ಮಕ್ಳಂದರೆ ಹೀಗೆ ಇರಬೇಕು ಅನ್ನೋ ಥರ ಅವರು ಮೂವಿ ಥಿಯೇಟರ್ನೂ ಕೂಡ ತೋರಿಸ್ತಾ ಇರಲಿಲ್ಲ. ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೂ ಅಷ್ಟೇ ನಂಗೆ ಅಣ್ಣನೇ ಕರ್ಕೊಂಡು ಹೋಗಬೇಕಾಗಿತ್ತು.
ಇಲ್ಲಾಂದರೆ ಅಪ್ಪನೇ ಬಂದು ಬಿಡೋದು, ಕರ್ಕೊಂಡು ಹೋಗೋದು, ಈ ಥರದ್ದು ನಡೀತಾಯಿತ್ತು. ಹಾಗಾಗಿ ನಾನು ಸ್ವಲ್ಪ ಮನೆಯೇ ನನ್ನ ಪ್ರಪಂಚ ಅಂತ ಬೆಳೆದಿದ್ರಿಂದ ನನಗೆ ಈಗಲೂ ಕೂಡ ನನಗೆ ಅದನ್ನೇ ಇಷ್ಟಪಡ್ತೀನಿ ಹೊರತು ತುಂಬ ಸುತ್ತಾಡೋದು, ತಿರುಗಾಡೋದು, ಆ ಥರ ಎಲ್ಲ ಹೊರಗಡೆ ಹೋಗಿ ಇರಬೇಕು, ಆ ಥರದ್ದೆಲ್ಲ ಮೈಂಡ್ ಫ್ರೆಶ್ ಮಾಡ್ಕೋಬೇಕು ಹಂಗೆಲ್ಲ ಏನಿಲ್ಲ. ನಂಗೆ ನನ್ನ ಮನೆಯೇ ನನಗೆ ಎಲ್ಲ ಅನ್ನೋ ಥರ ನನಗಿರೋದ್ರಿಂದ ನನಗೆ ಈ ಕೆಲಸಗಳೆಲ್ಲ ನನಗೆ ಒಂಥರ ಆರಾಮ ಅಂತ ಅನಿಸುತ್ತೆ. ಏನು ಕೆಲಸ ಇಲ್ಲದೆ ಇದ್ದೇ ಇದ್ದರೆ ನನಗೆ ಸೋಂಬೇರಿ ಅನಿಸುತ್ತೆ. ನನ್ನ ಪಾಡು ನಾನಾಯಿತು ನಂದಾಯಿತು ಅಂತ ಕೆಲಸ ಮಾಡ್ತಾಯಿದ್ರೆ ನಿಜವಾಗ್ಲೂ ಟೈಮ್ ಹೇಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ, ದಿನ ಹೇಗೆ ಮುಗಿಯುತ್ತೆ ಅನ್ನೋದು ಗೊತ್ತಾಗಲ್ಲ. ಅಷ್ಟು ಬೇಗ ಪಟ ಪಟ ಅಂತ ಹೇಳಿ ಟೈಮು ದಿನ ಎಲ್ಲ ಹೋಗ್ತಾ ಇರುತ್ತೆ. ಈಗ ಬೆಳಗ್ಗೆಯಿಂದ ಎಲ್ಲ ಕೆಲಸ ಆಯಿತು, ಎಲ್ಲ ಫುಲ್ಲು ಕ್ಲೀನಿಂಗ್ ಮಾಡಿ ಮುಗಿಸಿ ಆಮೇಲೆ ನಾನು ಬಂದು ಸ್ವಲ್ಪ ಫ್ರೆಶಪ್ ಆಗಿ ಊಟ ಎಲ್ಲ ಮಾಡಿ ಮುಗಿಸಿ ಇವಾಗ ರಾತ್ರಿ ಅಮ್ಮ ಮನೆಗೆ ಕೈಮಾ ಸಾಂಬಾರು ಜೊತೆಗೆ ಸ್ವಲ್ಪ ಗೀ ರೈಸು ಎಲ್ಲ ಮಾಡಿದ್ದೆ ತೊಗೊಂಡು ಹೋಗೋಣ ಅಂತ. ಅದ್ರ ಜೊತೆಗೆ ಇಲ್ಲಿ ಒಂದು ಚಿಕನ್ ಕರಿನೂ ಕೂಡ ಮಾಡ್ತಾಯಿದ್ದೀನಿ. ಇದು ನನ್ನ ಮಕ್ಕಳಿಗೆ ತುಂಬಾ ಇಷ್ಟ ಆಗುವಂಥದ್ದು. ಫಸ್ಟು ಈರುಳ್ಳಿ ಟೊಮೆಟೊ ಎಲ್ಲನೂ ಕೂಡ ಫ್ರೈ ಮಾಡಿಕೊಂಡು ಅದಕ್ಕೆ ನಾನು ಮಸಾಲ ರುಬ್ಬಿಟ್ಕೊಂಡಿದ್ದೆ. ಅಂದರೆ ಸಿಂಪಲ್ ಮಸಾಲ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಶುಂಠಿ, ಪುದೀನ, ಕೊತ್ತಂಬರಿ ಸೊಪ್ಪು ಇಷ್ಟನ್ನೇ ರುಬ್ಕೊಂಡಿರೋವಂಥದ್ದು ಮಸಾಲಾನ ಹಾಕಿ ಅದಕ್ಕೆ ಒಂದು ಸ್ವಲ್ಪ ಗರಂ ಮಸಾಲ ಪುಡಿ, ಪೆಪ್ಪರ್ ಪೌಡ್ರು, ಧನಿಯಾ ಪುಡಿ, ಅಚ್ಕಾರದ ಪುಡಿನ ಹಾಕ್ತಾ ಇರುವಂಥದ್ದು. ಯಾಕಂದರೆ ಹಸಿಮೆಣ್ಸಿನ್ಕಾಯಿ ನಾನು ಬಳಸಲ್ಲ ಅಂತ ಹೇಳಿದ್ದೀನಿ. ಯಾಕಂದರೆ ಅಪ್ಪಂಗೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಕೊಡೋ ಹಾಗಿಲ್ಲ. ಅದಕ್ಕೋಸ್ಕರ ಆದಷ್ಟು ನಾನು ಅಪ್ಪಂಗೆ ಏನೇ ಪ್ರಿಪೇರ್ ಮಾಡಿದ್ರು ವಿತೌಟ್ ಹಸಿಮೆಣ್ಸಿನ್ಕಾಯಿನೇ ಪ್ರಿಪೇರ್ ಮಾಡ್ತಾ ಇರ್ತೀನಿ. ಅದಕ್ಕೆ ಇಲ್ಲೊಂದು ಚಿಕನ್ ಗ್ರೇವಿ ಮಾಡ್ಕೊಳ್ಳೋಣ, ಇದು ಗೀ ರೈಸ್ಗೆ ಚೆನ್ನಾಗಿರುತ್ತೆ. ನಮ್ಮನೇಲಿ ಏನಂದರೆ ನನ್ನ ಮಕ್ಕಳಿಗೆ ಈ ಒಂದು ಕೈಮಾ ಸಾಂಬಾರಲ್ಲಿ ಅವ್ರಿಗೆ ದೋಸೆ, ಇಡ್ಲಿ ಎಲ್ಲ ಇಷ್ಟ ಆಗುತ್ತೆ. ಬಟ್ ಅದ್ರ ಜೊತೆ ಗೀ ರೈಸ್ ಅಂದರೆ ಅವ್ರಿಗೆ ಇಷ್ಟಪಡೋದಿಲ್ಲ. ಬಟ್ ಕೈಮಾ ಉಂಡೆಗಳ್ನ ಇಷ್ಟಪಡ್ತಾರೆ. ಅದ್ರ ಜೊತೆ ಆ ಒಂದು ಗೀ ರೈಸ್ನ ತಿನ್ನೋದಕ್ಕೆ ಅವ್ರಿಗೆ ಇಷ್ಟ ಆಗಲ್ಲ. ಅವ್ರಿಗೆ ಏನಂದರೆ ಚಿಕನ್ ಗ್ರೇವಿ ಇದ್ದರೆ ಇಷ್ಟಪಡ್ತಿರ್ತಾರೆ. ಅದಕ್ಕೆ ನಾನು ಓಕೆ ಮಕ್ಳಿಗೆ ಇಷ್ಟ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಚಿಕನ್ ಗ್ರೇವಿನೂ ಕೂಡ ಮಾಡಿಬಿಡೋಣ, ಅಮ್ಮನಿಗೂ ಆಗುತ್ತೆ, ಅಮ್ಮ ಮನೆಗೂ ಆಗುತ್ತೆ, ನಮ್ಮ ಮನೆಗೂ ಆಗುತ್ತೆ ಅಂತ ಮಾಡ್ತಾಯಿದ್ದೀನಿ. ನಾನೇನಂದರೆ ಇಲ್ಲಿ ಸ್ವಲ್ಪ ಚಿಕನ್ನ ಮೊದಲೇ ಒಂದು ವಿಷಲ್ ಹಾಕ್ಸ್ಕೊಂಡ್ಬಿಡ್ತೀನಿ. ಯಾಕಂದರೆ ಸಾಫ್ಟಾಗಿರಲಿ, ತುಂಬ ಅದು ಗಟ್ಟಿ ಅನ್ನೋ ಥರ ಬೇಡ, ಜಾಸ್ತಿ ಹೊತ್ತು ಕುದಿಸೋದು ಬೇಡ ಮಸಾಲೆಯಲ್ಲಿ ಅಂತ ಫಸ್ಟು ಒಂದು ವಿಷಲ್ ಹಾಕ್ಸ್ಕೊಂಬಿಟ್ಟು ಆನಂತರ ಈ ಥರ ಬೇಯಿಸಿರುವಂಥ ಮಸಾಲೆಗೆ ಹಾಕಿ ಸ್ವಲ್ಪ ಫ್ರೆಶ್ ಕ್ರೀಮ್ನು ಕೂಡ ಆ್ಯಡ್ ಮಾಡಿದ್ದೀನಿ.
ಓಕೆ, ಈ ಬೆಳಗ್ಗೆಯಿಂದ ಸಾರಿ ಕುಕ್ಕರ್ದು ಸೌಂಡು ಹೊರಗೆ ಬಂದು ಮಾತಾಡ್ಬಿಡ್ತೀನಿ. ಮಧ್ಯಾಹ್ನದಿಂದ ನಾನ್ ಸ್ಟಾಪ್ ಕೆಲಸನೇ ಮಾಡ್ತಾಯಿದ್ದೀನಿ, ಹಾಗಾಗಿ ಮಾತಾಡೋದಕ್ಕೆ ಆಗೇ ಇಲ್ಲ. ಸುಮಾರು ಜನ ಅನ್ಕೋಬೋದು ಏನು ಸುಷ್ಮಾ ಇಷ್ಟು ಕೆಲಸ ಮಾಡ್ತೀರಾ ಅಂತ. ಅಷ್ಟು ಕೆಲಸ ಇರುತ್ತೆ, ಅಷ್ಟು ಕೆಲಸ ಮಾಡಿನೂ ಕೂಡ ನಾವು ಸಣ್ಣ ಆಗಲ್ಲ ನೋಡಿ, ಯಾವ ಲೆವೆಲಿಗೆ ಇರುತ್ತೆ ನಮ್ಮ ಬಾಡಿ ಅಂತ. ಬೆಳಗ್ಗೆ ಎದ್ದು ಎಕ್ಸಸೈಸ್ ಮಾಡ್ತೀವಿ, ವಾಕಿಂಗ್ ಹೋಗ್ತೀವಿ, ಊಟದಲ್ಲಿ ಮೇಂಟೈನ್ ಮಾಡ್ತೀವಿ, ಇಷ್ಟು ಕೆಲಸ ಮಾಡ್ತೀವಿ. ಆದರೂ ಕೂಡ ಇಡೀ ದಿನವೆಲ್ಲ ಇಷ್ಟೆಲ್ಲ ಮಾಡಿದ್ರು ಜಸ್ಟ್ ಎಲ್ಲೋ ಒಂದು 50 ಗ್ರಾಮ್ ಅಥವಾ ಒಂದು 20 ಗ್ರಾಮ್ 30 ಗ್ರಾಮ್ ಅನ್ನೋ ಥರ ನಮ್ಮ ತೂಕ ಕಡಿಮೆ ಆಗಿರುತ್ತೆ ಅಷ್ಟೇ. <clears throat> ಹಾಗಾಗಿ ನಾನೇನು ಏನಪ್ಪ ಕೆಲಸ ಜಾಸ್ತಿ ಅಂತ ಅಂದ್ಕೊಳ್ಳೋಲ್ಲ. ನನಗೆ ಎಷ್ಟು ಕೆಲಸ ಇರುತ್ತೆ ಅಷ್ಟು ನನ್ನ ಬಾಡಿಗೆ ವರ್ಕೌಟ್ ಆಗುತ್ತೆ ಅನ್ನೋ ಒಂದು ಖುಷಿ, ಹಾಗಾಗಿ ಖುಷಿಯಿಂದ ಮಾಡ್ತೀನಿ.
ಇವಾಗ ಟೈಮ್ ಬಂದು 7:05 ಆಯ್ತಾ ಬಂತು. ಈಗ ಅಮ್ಮ ಮನೆಗೆ ಹೊರಡಬೇಕು. ಅಮ್ಮ ಮನೆಗೋಸ್ಕರ ಅಂತಲೇ ಇವತ್ತು ನಾನ್ ವೆಜ್ ಮಾಡಿದ್ದು. ಅಪ್ಪಂಗಂತೂ ಮನೆ ಒಳಗಡೆನೆ ಕೂತು ಕೂತು ಮನೇಲೇ ಅವ್ರಿಗೆ ಊಟ ಮಾಡಿ ಮಾಡಿ ಅವ್ರಿಗೆ ವೆರೈಟಿ ವೆರೈಟಿ ತಿನ್ನಬೇಕು ಅನಿಸ್ತಾ ಇರುತ್ತೆ. ಮೊದಲೆಲ್ಲ ಆಚೆ ತುಂಬ ಓಡಾಡೋರು, ಜೊತೆಗೆ ತುಂಬ ವೆರೈಟೀಸ್ ಅವ್ರು ಏನೋ ತಿನ್ಬೇಕಂದ್ರೆ ಹೋಟ್ಲಿಗೆ ಹೋಗಿ ತಿನ್ಕೊಂಬಿಡೋರು. ಬಟ್ ಇವಾಗ ಎಲ್ಲೂ ಹೋಗಂಗಿಲ್ಲ, ಮನೇಲೇ ಇರಬೇಕಲ್ವ. ಜೊತೆಗೆ ಮನೇಲಿ ಪ್ರಿಪೇರ್ ಮಾಡಿರೋ ಫುಡ್ಡೇ ತಿನ್ನಬೇಕಾಗಿರೋದ್ರಿಂದ ಅವರಿಗೆ ಸ್ವಲ್ಪ ಬಾಯಿ ರುಚಿ ಜಾಸ್ತಿ ಬೇಕು ಅನಿಸಿರುತ್ತೆ, ಏನಾದರೂ ಒಂದು ಕೇಳ್ತಾ ಇರ್ತಾರೆ. ಬಟ್ ಅವ್ರು ಕೆಲವೊಂದು ಟೈಮಲ್ಲಿ ಏನೂ ಕೇಳಲ್ಲ ಅಪ್ಪ. ಬಟ್ ನನಗೆ ಅವ್ರ ಫೀಲಿಂಗ್ಸ್ ಗೊತ್ತಾಗುತ್ತೆ, ನನಗೆ ಅಪ್ಪಂಗೆ ಏನು ಫೀಲ್ ಆಗ್ತಿರ್ಬೋದು, ಹೇಗೆ ಅನಿಸ್ಬೋದು, ಅಟ್ಲೀಸ್ಟ್ ಇವತ್ತು ಈ ಥರದ್ದು ಏನಾದರೂ ಮಾಡ್ಕೊಂಡು ಹೋಗೋಣ ಅನ್ನೋ ಥರ ನನಗೆ ಅನಿಸ್ತಾ ಇರುತ್ತೆ. ಹಾಗಾಗಿ ಇವತ್ತು ಕೈಮಾ ಉಂಡೆ sambar, chicken fry, ghee rice ಇಷ್ಟು ಮಾಡಿದ್ದೀನಿ. ಇನ್ನು ಚಪಾತಿ ಒಂದು ಮನೇಲಿ ಅಮ್ಮನೇ ಮಾಡ್ಕೊತಾರೆ. ಅಕಸ್ಮಾತ್ ಅಪ್ಪ ಚಪಾತಿ ತಿನ್ನಲ್ಲ ಬೇಡ ಅಂದರೆ ಯಾಕೆ ಅಂದ್ಬಿಟ್ಟು ಚಪಾತಿ ಮಾಡಲಿಲ್ಲ ನಾನು. ಫುಲ್ ಗಮ್ ಅಂತ ಇದೆ. ಮಧ್ಯಾಹ್ನ ಮಕ್ಕಳು ಸ್ಕೂಲಿಂದ ಬಂದಿದ ತಕ್ಷಣ ಅವರು ಊಟ ಮಾಡಿದ್ರು. ಈಗ ಇಲ್ಲಿ ಬಾಕ್ಸ್ ರೆಡಿ ಇದೆ. ಒಂದು ಗೀ ರೈಸ್ ಒಂದು ಇದೊಂದು ಏರೋಗ್ಬೇಕು. ಏರೋದ್ಮೇಲೆ ಬಾಕ್ಸ್ಗೆ ಹಾಕ್ಕೊಂಡು ಹೊರಡೋವಂಥದ್ದು. ಇನ್ನು ಚಪಾತಿ ಹಿಟ್ಟು ನಮಗೆ ಬಂದು ಮಾಡ್ಕೊಳ್ತೀನಿ ಅಮ್ಮ ಮನೆಯಿಂದ. ಎಷ್ಟೊತ್ತಾಗುತ್ತೆ ಅನ್ನೋ ಗೊತ್ತಿಲ್ಲ. ಮಿಕ್ಸ್ ಮಾಡಿಟ್ಟಿರೋದಿದೆ ಹಿಟ್ಟು. ಇಲ್ಲ ಅಂದರೂ ಮಗಳಿಗಾದರೂ ಹೇಳಿದ್ರೆ ಲಟ್ಟಿಸ್ಬಿಟ್ಟಿಟ್ಟಿರ್ತಾರೆ, ಬಂದಾದರೂ ಸುತ್ಬಿಟ್ಟು ಕೊಡ್ಬೋದು. ಇದಿಷ್ಟು ನಮ್ಮ ಬ್ಯುಸಿ ಬ್ಯುಸಿ ಡೇ ರೂಟೀನ್ ಅಂತ ಹೇಳ್ಬೋದು. ವ್ಲಾಗ್ಸ್ ಮಾಡ್ತಾಯಿದ್ದೀನಿ, ಬಟ್ ಎಡಿಟಿಂಗ್ ಮಾಡೋಕ್ಕೆ ಟೈಮೇ ಸಿಗ್ತಾಯಿಲ್ಲ ಫ್ರೆಂಡ್ಸ್, ಅದೇ ಬೇಜಾರಾಗ್ತಾಯಿದೆ. ಉಫ್, ಇಷ್ಟು ಸೆಕೆಯ ಜೊತೆಗೆ ಯಪ್ಪ. ನಿನ್ನ ಮಗಳು ಟ್ಯೂಷನಿಂದ ಬರ್ತಾಳೆ, ಬರೋಷ್ಟ್ರಲ್ಲಿ ಅದು ತಣ್ಣಗಾಗತ್ತೆ, ಆಮೇಲೆ ಹೋಗಿ ಬರೋದು. ಹೀಗೆ ನಮ್ಮ ಡೇ ನಡೀತಾ ಇದೆ. ಬೆಳಗ್ಗೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಇವತ್ತಿನ breakfast ಏನು?
Pongal.
Millets pongal, full mixed millets pongal. ಅದಕ್ಕೋಸ್ಕರ ಮಕ್ಳಿಗೆ ತರಕಾರಿ ಎಲ್ಲ ಹಾಕಿ ಮಾಡಿರೋದು ಆಯಿತು. ನಿನ್ನೆ ರಾತ್ರಿ ಅಮ್ಮ ಮನೆಯಿಂದ ಲೇಟು ಬಂದಮೇಲೆ ತಿಂದು ಮಲಗಿದ್ವಿ ಅನ್ನಂಗೆ ಆಗೋಯ್ತು, ಏನೂ ಕೆಲಸ ಮಾಡಿಲ್ಲ. ಇವಾಗ ಮಕ್ಕಳಿಗೆ ರೆಡಿ. ಇದು ಈಗ ಕುಡಿಯೋಕ್ಕೆ ಜ್ಯೂಸ್ ಅವರಿಗೆ, ಕರ್ಬೂಜ ಹಣ್ಣಿನ ಜ್ಯೂಸು. ನನ್ನ ಮಗನಿಗಿದು
ಆರೆಂಜ್ ಜ್ಯೂಸ್ ಥರ ಕಾಣ್ತದೆ.
ಎಲ್ಲ ಕ್ಯಾರೆಟ್ ಜ್ಯೂಸ್ ಥರ ಕಾಣಿಸ್ತಾ ಇದೆ ಅಂತ ಯಾವ ಲೆವೆಲಿಗೆ ಹೇಳ್ತಾನೆ ನೋಡಿ. ಹತ್ರದಲ್ಲಿ ಇದು ನಮ್ಮ ಮಗಳು ಇದು ಬಾಳೆದಿಂಡು ಎಲ್ಲ ಹಾಕಿ ಮಾಡಿರುವಂಥ ಸಲಾಡ್. ಇಲ್ಲಿ ಸಲಾಡ್ ಇದು ನಮಗೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಸ್ವಲ್ಪ
ನಾವು ಬಾಕ್ಸಿಗೆ ಹಾಕೊಂಡಿದ್ವಿ ಸ್ವಲ್ಪ, ಅದಕ್ಕೆ ಸ್ವಲ್ಪ.
ಮೊಳಕೆಕಾಳು, ಆಮೇಲೆ ಸೌತೆಕಾಯಿ, ಸ್ವೀಟ್ ಕಾರ್ನು, ಬಾಳೆದಿಂಡು ಎಲ್ಲ ಹಾಕಿ ಮಾಡಿರುವಂಥ ಸಲಾಡ್. ಆಮೇಲೆ ಇದು ಕರ್ಬೂಜ ಜ್ಯೂಸ್ ಜೊತೆಗೆ ಪೊಂಗಲ್. ಇದಿಷ್ಟು ಇವತ್ತಿನ ಬ್ರೇಕ್ಫಾಸ್ಟ್ ಮಾಡಿರೋದು. ಅದು ಮಿಲೆಟ್ಸ್ ಪೊಂಗಲ್. ಇವತ್ತು healthy food morning, complete healthy food. ಜೊತೆ ನಮ್ಮ ಚಿಕ್ಕಮ್ಮನ ಬಂದಿದ್ದಾರೆ, ಬಟ್ ಅವರು ಹೊರಗಡೆ ಫೋನಲ್ಲಿ ಮಾತಾಡ್ತಿದ್ದಾರೆ. ವಿಡಿಯೋ ಮಾಡೋಕ್ಕೆ ನನಗೆ ಮುಜುಗರ, ಏನು ಅನ್ಕೊತಾರೋ ಅಂತ ಅದಕ್ಕೆ ಮಾಡ್ತಾ ಇಲ್ಲ ಅಷ್ಟೇ. ನನ್ನ ಮಗಳು ಚಟ್ನಿನ ತುಂಬ ತೆಳುವಾಗಿ ರುಬ್ಬಿಟ್ಟಿದ್ದಾರೆ. ಇಲ್ಲೇ ಹಾಕ್ಲ ಸೈಡ್ಗೆ.
ಹ್ಞೂ.
ಸ್ವಲ್ಪ ನೀರು ಜಾಸ್ತಿ ಆಗೋಯ್ತು, ಏನು ಮಾಡೋಣ, ಆಗುತ್ತೆ.
ಏನು ಮಾಡಬೇಡಿ, ಹಂಗಾಗತ್ತೆ. ಅದೇ ತಾನೇ ಮಕ್ಕಳು ಮಾಡೋದು ಅಂತ ಅನ್ನೋದು. ನಾವು ಮಾಡಿದರೆ ಬುದ್ಧಿ ಇಲ್ವಾ ಅಂತೀವಿ, ಮಕ್ಕಳು ಮಾಡಿದರೆ ಕಲಿತಾವ್ರೆ ಅಂತೀವಿ ಅಷ್ಟೇ. ಓಕೆ, ಇದಿಷ್ಟು ರೆಡಿ ಇವತ್ತಿನ ಬ್ರೇಕ್ಫಾಸ್ಟ್. ಇಲ್ಲಿ ಮಗ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾನೆ. ರೆಡಿ ಅಲ್ಲಪ್ಪ, ಕೈ ಒರೆಸ್ಕೊ ಹೋಗು, ಹೋಗಿ ಕೈ ತೊಳ್ಕೊಂಬ ಇಲ್ಲ ಅಂದರೆ. ಮಗಳೆಲ್ಲ ರೆಡಿ ಮಾಡಿರೋದು, ಈಗ ಪೂಜೆ ಮಾಡೋದು ಮಾತ್ರ ನಮ್ಮ ಗೌಡ್ರು.
ಬೆಳಗ್ಗೆನೇ ಈ ಥರ ಮಕ್ಕಳು ಸ್ಕೂಲ್ಗೆ ಹೋಗೋಕ್ಕೂ ಮೊದಲೇ ಪೂಜೆ ಮಾಡಿ ಹೋಗ್ಬಿಟ್ರೆ ಅಮ್ಮಂದಿರಿಗೆ ಏನೋ ಒಂದು ಸ್ವಲ್ಪ ಕೆಲಸ ಕಡಿಮೆ ಆದಂಗೆ, ಜೊತೆಗೆ ಏನೋ ಮನೇಲೂ ಕೂಡ ಬೆಳಗ್ಗೆನೇ ಎಲ್ಲ ಕೆಲಸ ಆಯಿತು, ಜೊತೆಗೆ ಪೂಜೆನೂ ಆಗಿದೆ ಅಂದರೆ ಆ ಮನೇಲಿ ಏನೋ ಒಂಥರ ಖುಷಿ ಅನ್ನೋ ಥರ ಫೀಲ್ ನನಗೂ ಆಗ್ತಾ ಇರುತ್ತೆ. ಹಾಗೆ ನಾನು ಅದರ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಯಾಕಂದರೆ ವ್ಲಾಗ್ನ ಶುರು ಮಾಡ್ತೀನಿ, ಆಮೇಲೆ ಯಾಕೋ ಅದನ್ನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಯಾಕೆಂದರೆ ನಾನು ಆಲ್ರೆಡಿ ಹೇಳಿದಾಗೆ ಚಿಕ್ಕಮ್ಮ ಬಂದಿದ್ದರು ಅಂತ ಹೇಳಿದೆ. ನನ್ನ ಫ್ಯಾಮಿಲಿಯಲ್ಲೆಲ್ಲ ಸ್ವಲ್ಪ ವ್ಲಾಗಲ್ಲೆಲ್ಲ ಬರೋದಕ್ಕೆ ಅಷ್ಟೊಂದು ಇಷ್ಟಪಡೋದಿಲ್ಲ ಎಷ್ಟೋ ಜನ. ನಾನು ಅದಕ್ಕೆ ಏನು ಮಾಡ್ತೀನಿ, ಕೇಳೋಕ್ಕೆ ಹೋಗೋದಿಲ್ಲ. ನನಗೆ ಗೊತ್ತಾಗುತ್ತೆ ಯಾರಿಗೆ ಇಷ್ಟ ಇದೆ ಅಥವಾ ಇಷ್ಟ ಆಗಲ್ವ, ಅಥವಾ ಅವ್ರು ಏನಾದರೂ ಮುಜುಗರ ಪಡ್ತಾರಾ, ಯಾಕೆ ಬೇಕು ಬೇಡ. ಆದಷ್ಟು ನನ್ನ ವ್ಲಾಗ್ ಹೇಗಿತ್ತು, ಇಷ್ಟು ವರ್ಷ ನಾನು ಹೇಗೆ ಮಾಡ್ಕೊಂಬಂದೆ, ಆ ಥರ ಮಾಡ್ಕೊಂಬಂದ್ರೇ ಬೆಟರ್ ಅಂತ ಅನ್ನಿಸ್ತು ನನಗೆ. ಇತ್ತೀಚೆಗೆ ಫ್ಯಾಮಿಲಿನ ತೋರಿಸಿ ಎಲ್ಲೋ ಒಂದು ಕಡೆ ತಪ್ಪು ಮಾಡಿದೆ ಅಂತ ಅನ್ನಿಸ್ತು. ಇನ್ನು ಮುಂದೆ ಆದಷ್ಟು ಅವಾಯ್ಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಅವರಿಗೆ ಎಲ್ಲೋ ಒಂದು ಕಡೆ ಸ್ವಲ್ಪ ಮುಜುಗರ ಆಗೋ ಥರ ಫೀಲಿಂಗ್ ಅನ್ನಿಸ್ತಾ ಇದೆ ನನಗೆ. ಅದಕ್ಕೋಸ್ಕರ ನಾನು ಇನ್ನು ಮುಂದೆ ಯಾರನ್ನೂ ಕೂಡ ಅಷ್ಟಾಗಿ ವ್ಲಾಗಲ್ಲಿ ತೋರಿಸೋದಾಗಲಿ ಅಥವಾ ಅವ್ರ ಬಗ್ಗೆ ಮಾತಾಡೋದಾಗಲಿ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಅಂದಿದ ತಕ್ಷಣ ನೀವೆಲ್ಲ ಆಮೇಲೆ ಬೇರೆ ಥರ ಥಿಂಕ್ ಮಾಡಬೇಡಿ. ಎಲ್ಲರ ಜೊತೆ ತುಂಬ ಅಂದರೆ ತುಂಬ ಚೆನ್ನಾಗಿದ್ದೀವಿ. ಬಟ್ ಏನು ಅಂದರೆ ಕೆಲವೊಬ್ಬರಿಗೆ ಒಂದೊಂದು ಥಾಟ್ ಇರುತ್ತೆ. ಯಾವ ಥರ ಅಂದರೆ ನಮಗೆಲ್ಲ ಏನಂದರೆ, ನಾನು ಇಷ್ಟು ವರ್ಷದಿಂದ ನಾನು ವ್ಲಾಗ್ ಮಾಡ್ಕೊಂಬರ್ತಿರೋದ್ರಿಂದ ಒಳ್ಳೇದಾಗಲಿ ಕೆಟ್ಟದ್ದಾಗಲಿ ಏನೇ ಆದರೂ ಕೂಡ ಮೇಲೊಬ್ಬ ಭಗವಂತ ಇರ್ತಾನೆ, ಅವ್ನು ನೋಡ್ತಾ ಇರ್ತಾನೆ. ನಮಗೆ ಕೆಟ್ಟದ್ದು ಬಯಸೋರು ಒಂದು 100 ಜನದಲ್ಲಿ ಒಂದು 10 ಜನ ಇದ್ದರೂ ಕೂಡ ಇನ್ನೊಂದು 90 ಜನ ಒಳ್ಳೇದು ಬಯಸೋರು ಇರ್ತಾರಲ್ವ ಅನ್ನೋ ಥರ ನಾನು ಯೋಚನೆ ಮಾಡ್ತೀನಿ. ಬಟ್ ನನ್ನ ಹಾಗೆ ಎಲ್ಲರೂ ಯೋಚನೆ ಮಾಡಬೇಕು ಅನ್ನೋದಿರೋದಿಲ್ವಲ್ಲ. ಕೆಲವೊಬ್ರಿಗೆ ಏನಾಗುತ್ತೆ ಅಂದರೆ, ನಾವು ಈ ಥರ ವ್ಲಾಗಲ್ಲಿ ಬರೋದ್ರಿಂದನೋ ಅಥವಾ ನಾವು ವೀಡಿಯೋದಲ್ಲಿ ಅವ್ರನ್ನ ತೋರಿಸೋದ್ರಿಂದನೋ ಅವ್ರಿಗೇನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು ಅಂದರೆ ನಮ್ಮ ಅಂದರೆ ದೃಷ್ಟಿಯಿಂದನೇ ಆಯಿತು ಅಥವಾ ಏನೋ ಹೀಗಾಯಿತು ಅನ್ನೋ ಥರ ಎಲ್ಲ ಥಿಂಕಿಂಗ್ ಮಾಡ್ತಾರೆ. ಅದು ಯಾರೇ ಆದರೂ ಅಷ್ಟೇ. ಬಟ್ ಆ ಥರ ಯಾರಿಗಾದ್ರೂ ಒಬ್ಬರು ಮನ್ಸಿಗೆ ಬಂತು ಅಂದಾಗ ನಾವು ಹಂಗೆ ಗೊತ್ತಿದ್ದು ಅದನ್ನು ವೀಡಿಯೋ ಮಾಡಿ ಅವ್ರ ಬಗ್ಗೆ ಹೇಳ್ಕೊಳ್ಳೋದು ಮಾತಾಡೋದು ಮಾಡಿದರೆ ಅದು ತಪ್ಪು ಅಂತ ನನ್ನ ಅನಿಸಿಕೆ. ಹಂಗಾಗಿ ಇನ್ನು ಮುಂದೆ ನನ್ನ ಫ್ಯಾಮಿಲಿನ ತೋರಿಸೋದೇ ಬೇಡ. ನಾನಾಯಿತು, ನನ್ನ ಮಕ್ಕಳು, ನನ್ನ ಮನೆ ಪ್ರಪಂಚ ಇಷ್ಟು ದಿನ ನಂದು ಹೇಗಿತ್ತು ಹಾಗೇ ಇರಲಿ. ನಮ್ಮನೆಗೆ ಯಾರೇ ಬಂದರೂ ಹೋದ್ರೂ ಕೂಡ ಅದ್ರ ಬಗ್ಗೆ ಮಾತಾಡೋದು ಬೇಡ ಅಂತ ಡಿಸೈಡ್ ಮಾಡಿದ್ದೀನಿ ಅಷ್ಟೇ ಫ್ರೆಂಡ್ಸ್, ಇನ್ನೇನೂ ಇಲ್ಲ. ಅದು ಬಿಟ್ಟು ಬೇರೆ ಏನೂ ಥಿಂಕಿಂಗ್ ಮಾಡೋಕ್ಕೆ ಹೋಗಬೇಡಿ. ಫೈನಲಿ ಇವತ್ತು ಬೆಳಗ್ಗೆ ಮಕ್ಕಳಿಗೆಲ್ಲ ಕಲ್ಲಂಗಡಿ ಹಣ್ಣೆಲ್ಲ ಕಟ್ ಮಾಡಿ ಇಟ್ಟೆ. ಜೊತೆಗೆ ಚಿಕ್ಕಮ್ಮನೂ ಇದ್ರಲ್ಲ, ಅವ್ರಿಗೂ ಕೂಡ ಎಲ್ಲ ಕಟ್ ಮಾಡಿ ರೆಡಿ ಮಾಡಿಟ್ಟು ಈಗ ಪನ್ನೀರ್ ಗ್ರೇವಿ ಮಾಡ್ತಾಯಿದ್ದೀನಿ. ಇವತ್ತಂತೂ ಮಾಡಿದ ಪನ್ನೀರ್ ಗ್ರೇವಿ ಎಷ್ಟು ಚೆನ್ನಾಗಿತ್ತು ಅಂತಂದರೆ ನಮ್ಮಪ್ಪ, ಅಮ್ಮ, ಮನೆಯವ್ರು ಎಲ್ಲರೂ ಅಷ್ಟೇ ಯಾವುದೋ ಮದುವೆ ಮನೇಲಿ ಚೌಟ್ರಿಲಿ ತಿಂದಂಗಿದೆ ಅಂತ ಹೇಳ್ತಾಯಿದ್ರು. ನಮ್ಮ ಚಿಕ್ಕಮ್ಮನೂ ಅಷ್ಟೇ ತುಂಬಾ ಇಷ್ಟಪಟ್ಟು ಚೆನ್ನಾಗಿ ಮಾಡಿದ್ಯಾ ಅಂದರು. ಅದೇನೋ ಹರಿಬರಿಲಿ ಮಾಡೋ ಅಡುಗೆಗಳು ಎಷ್ಟು ಚೆನ್ನಾಗಾಗತ್ತೆ ಅಂತ ಹೇಳಂಗೆ ಇಲ್ಲ. ಒಂದೊಂದು ಸರಿ ಇಂಟ್ರೆಸ್ಟಿಂಗಾಗಿ ಮಾಡಲೇಬೇಕು ಅಂತ ಹೋಗ್ತೀವಿ, ಡಬ್ಬ ಥರ ಆಗೋಗ್ಬಿಡುತ್ತೆ. ಬಟ್ ಇವತ್ತು ತುಂಬ ಚೆನ್ನಾಗಾಗಿತ್ತು. ಇಲ್ಲಿ ನಾನು ಫಸ್ಟು ಏನು ಮಾಡಿದೆ ಅಂದರೆ ಕಡಾಯಿಲಿ, ಇದೇ ಕಡಾಯಿಲಿನೇ ಗ್ರೇವಿನೂ ಮಾಡ್ಕೊಳ್ಳೋದು, ಪನ್ನೀರು ಹುರ್ಕೊಳ್ಳೋದು ಎಲ್ಲ ಒಂದರಲ್ಲೇ ಮಾಡ್ಕೊಂಬಿಡೋಣ ಅಂಥೇಳಿ ಸ್ವಲ್ಪ ಎಣ್ಣೆ ಎಲ್ಲ ಜಾಸ್ತಿ ಹಾಕಿಬಿಟ್ಟು ಅದಕ್ಕೆ ಅರಶಿನ, ಉಪ್ಪು ಮತ್ತು ಖಾರದ ಪುಡಿ ಹಾಕಿ ಪನ್ನೀರ್ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅದು ಕ್ಯೂಬ್ಸ್ಗಳ್ನ ಹಾಕಿ ಇಲ್ಲೊಂದು 2ರಿಂದ 3 ನಿಮಿಷ ಅಷ್ಟೇ ಫ್ರೈ ಮಾಡ್ಕೊಳ್ತೀನಿ ನಾನು. ಜಾಸ್ತಿ ಪನ್ನೀರನ್ನ ಬ್ರೌನ್ ಕಲರೆಲ್ಲ ಬರೋ ಥರ ಎಲ್ಲ ನಾನು ಫ್ರೈ ಮಾಡಲ್ಲ. ಜಸ್ಟು ಹಾಕಿ ಒಂದು 2-3 ನಿಮಿಷ ಅದನ್ನು ಬಿಟ್ಬಿಟ್ಟು ಆನಂತರ ತೆಗೆದುಬಿಡೋದು. ಆದಮೇಲೆ ಏನು ಮಾಡಿದೆ, ನೆಕ್ಸ್ಟ್ ಅದೇ ಎಣ್ಣೆಗೆ ಚಕ್ಕೆ, ಲವಂಗ, ಸೋಂಪು, ಏಲಕ್ಕಿ ಇದಿಷ್ಟನ್ನು ಕೂಡ ಹಾಕಿ ಒಂದು 2 ಸ್ಪೂನಷ್ಟು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಜೊತೆಗೆ ಒಂದು ದಪ್ಪ ಮೆಣಸಿನ್ಕಾಯಿ, ಎಷ್ಟು ನೀವು ಮನೇಲಿ ಮಾಡ್ತೀರಾ ಕ್ವಾಂಟಿಟಿ ಅದ್ರ ಮೇಲೆ ನೀವು ಇದನ್ನೆಲ್ಲ ಆ್ಯಡ್ ಮಾಡ್ಕೋಬೋದು. ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡ್ತಾಯಿದ್ದೀನಿ, ಯಾಕಂದರೆ ಅಮ್ಮ ಮನೆ, ನಮ್ಮ ಮನೆ, ಚಿಕ್ಕಮ್ಮ ಎಲ್ಲರೂ ಇದ್ದಾರೆ ಅಂತ ಹೇಳಿದ್ನಲ್ಲ, ಎಲ್ಲರಿಗೂ ಮಾಡಬೇಕಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ನಾನು ಕ್ಯಾಪ್ಸಿಕಮ್ನ ಹಾಕ್ಕೊಂಡಿದ್ದೀನಿ. ಜೊತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಬೌಲಷ್ಟು ನಾನು ಈರುಳ್ಳಿ ಪೇಸ್ಟು ಹಾಕ್ಕೊಂಡು ಒಂದೊಂದನ್ನೇ ಹಾಕ್ಕೊಂಡು ನಾನಿಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಇದು ನಮ್ಮ ಮನೆಯವರ ಮೆಥಡ್. ನಮ್ಮ ಮನೆಯವ್ರು ಏನಂದರೆ, ನೀನು ಫಸ್ಟು ಒಂದೊಂದೇ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಬಾ, ಒಳ್ಳೆ ಟೇಸ್ಟ್ ಬರುತ್ತೆ, ಎಲ್ಲ ಒಟ್ಟಿಗೆ ಹಾಕಿ ಫ್ರೈ ಮಾಡಬೇಡ ಅಂತಾರೆ. ಹಾಗಾಗಿ ನಾನಿಲ್ಲಿ ಫಸ್ಟು ಒಂದು ಬೌಲು ಏನು ಈರುಳ್ಳಿ ಪೇಸ್ಟನ್ನು ಹಾಕಿ ಫ್ರೈ ಮಾಡಿದ ನಂತರ ಆನಂತರ ಮುಕ್ಕಾಲು ಕಪ್ಪಷ್ಟು, ನಾವು ಯಾವ ಕಪ್ಪಲ್ಲಿ ಈರುಳ್ಳಿ ಪೇಸ್ಟ್ ತೊಗೊತೀವಿ ಅದರಲ್ಲಿ ಮುಕ್ಕಾಲು ಕಪ್ಪಷ್ಟು ನಾನು ಟೊಮೆಟೊ ಪ್ಯೂರಿನೂ ಕೂಡ ಹಾಕ್ಕೊಂಡಿದ್ದೀನಿ. ಅಂದರೆ ಟೊಮೆಟೊನ ಪೇಸ್ಟ್ ಮಾಡಿದ್ದನ್ನು ಹಾಕಿ ಫ್ರೈ ಮಾಡಿಕೊಂಡೆ. ಆನಂತರ ಈಗ ಏನು ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ, ಇದೇ ಮೋಸ್ಟ್ ಇಂಪಾರ್ಟೆಂಟ್ ಅಂತ ಹೇಳ್ಬೋದು ಈ ಒಂದು ಗ್ರೇವಿಗೆ ಟೇಸ್ಟು. ಇದು ಬಂದು ಗೋಡಂಬಿ ಜೊತೆಗೆ ಗಸಗಸೆ ಹಾಗೆ ಕೊಬ್ಬರಿ, ಈ ಮೂರನ್ನು ಕೂಡ ನಾನು ಪೇಸ್ಟ್ ಮಾಡಿರುವಂಥದ್ದು. ಕೊಬ್ಬರಿ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಹಾಕ್ಕೊಂಡಿದ್ದೀನಿ. ಗೋಡಂಬಿ ಇಲ್ಲ ಅನ್ನೋರು, ಯಾಕಂದರೆ ಎಷ್ಟೋ ಜನ ಗೋಡಂಬಿನೆಲ್ಲ ಈಗಂತೂ ಹೆವಿ ಕಾಸ್ಟ್ಲಿ ಆಗಿರೋದ್ರಿಂದ ನಾವು ಇಷ್ಟಿಷ್ಟು ರಾಶಿ ರಾಶಿ ಗೋಡಂಬಿ ಅಂತೂ ಹಾಕೋಕ್ಕಾಗೋದಿಲ್ಲ. ಅದಕ್ಕೆ ನಾನು ನಿಮಗೆ ಒಂದು ಸಜೆಷನ್ ಏನು ಕೊಡ್ತೀನಿ ಅಂದರೆ, ಇದನ್ನೇ ನಾನು ಮನೇಲೂ ಕೂಡ ಫಾಲೋ ಮಾಡೋದು. ಆ ಗೋಡಂಬಿ ಒಂದು ಸ್ವಲ್ಪ ತೊಗೊತೀವಿ ಅಂತಂದರೆ ಇನ್ನೊಂದು ಸ್ವಲ್ಪ ಅಷ್ಟೇ ಕ್ವಾಂಟಿಟಿಯಷ್ಟು ಕಡಲೆಕಾಯಿ ಬೀಜನ ಚೆನ್ನಾಗಿ ಹುರಿದು ಸಿಪ್ಪೆ ತೆಗೆದಿರಬೇಕು. ಕಡಲೆಕಾಯಿ ಬೀಜ ಹುರಿದು ಸಿಪ್ಪೆ ತೆಗೆದಿರೋದು ಒಂದು ಸ್ವಲ್ಪ, ಮತ್ತು ಗೋಡಂಬಿ ಒಂದು ಸ್ವಲ್ಪ, ಈ ಎರಡರ ಜೊತೆಗೆ ಗಸಗಸೆ ಮತ್ತು ಕೊಬ್ಬರಿ ಇಷ್ಟನ್ನು ಹಾಕಿ ಚೆನ್ನಾಗಿ ನೈಸ್ ಪೇಸ್ಟ್ ಮಾಡ್ಕೋಬೇಕು. ನೆನ್ಸೋಕ್ಕೆಲ್ಲ ಹೋಗಬೇಡಿ, ಹಾಗೆ ಜಸ್ಟ್ ಪೇಸ್ಟ್ ಮಾಡ್ಕೊಳ್ಳಿ ಸಾಕು. ನೈಸ್ ಪೇಸ್ಟ್ ಮಾಡಿಕೊಂಡು ಅದನ್ನು ಕೂಡ ಆ್ಯಡ್ ಮಾಡಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ಇದಕ್ಕೆ ನಾನು ಜೀರಿಗೆ ಪುಡಿ, ಇನ್ನೊಂದು ಸ್ವಲ್ಪ ಅರಶಿನ ಪುಡಿ, ಕಾಳು ಮೆಣಸಿನ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಪುಡಿ, ನಿಮ್ಮ ಖಾರ ಯಾವ ರೀತಿ ಬೇಕೋ ಆ ರೀತಿಯಾಗಿ ಅಚ್ಕಾರದ ಪುಡಿ, ಇದಿಷ್ಟನ್ನು ಕೂಡ ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಎಲ್ಲನೂ ಕೂಡ ಸ್ವಲ್ಪ ಸ್ವಲ್ಪನೇ, ಅಂದರೆ ಅರಿಶಿನ ಸ್ವಲ್ಪ, ಜೀರಿಗೆ ಒಂದು 1/4 ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಆನಂತರ ನಾನಿಲ್ಲಿ ಕಾಳು ಮೆಣಸಿನ ಪುಡಿನ ನಾನು ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡೆ. ಖಾರ ನಿಮ್ಗೆ ಯಾವ ರೀತಿ ಬೇಕು ಆ ರೀತಿ. ಗರಂ ಮಸಾಲ ಪುಡಿನೂ 1 ಸ್ಪೂನು, ಧನಿಯಾ ಪುಡಿನೂ ಕೂಡ 1.5 ಸ್ಪೂನು ಇಷ್ಟು ಹಾಕ್ಕೊಂಡು ಇವಾಗ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಯಾವ ಥರ ನಿಮಗೆ ಫ್ರೈ ಆಗಬೇಕಂದ್ರೆ ಸುತ್ತ ಮೇಲೆಲ್ಲ ಎಣ್ಣೆ ಬಿಟ್ಟಿರೋ ಥರ ಆಗಬೇಕು. ಹಾಗೆ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆನಂತರ ಇದಕ್ಕೆ ನಾನು ಮೊದಲೇ ಬೇಯಿಸಿ ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೆ ಆಲೂಗೆಡ್ಡೆನ, ಅದನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ತೀನಿ. ಈ ಆಲೂಗೆಡ್ಡೆ ಹಾಕೋದ್ರಿಂದ ಅದು ರುಚಿನೇ ಬೇರೆ ಥರ ಬರುತ್ತೆ. ಸ್ವಲ್ಪ ಸ್ಮ್ಯಾಶ್ ಆಗಬಾರ್ದು ಆಲೂಗೆಡ್ಡೆ, ಯಾವುದೇ ಕಾರಣಕ್ಕೂ ಸ್ಮ್ಯಾಶ್ ಆಗಬಾರ್ದು. ಜಸ್ಟ್ ಈ ಥರ ಪನ್ನೀರ್ ಕ್ಯೂಬ್ಸ್ ಥರನೇ ಕಟ್ ಮಾಡಿ ಇಟ್ಕೊಂಡಿರಬೇಕು. ಅದನ್ನು ಕೂಡ ಇಲ್ಲಿ ಆ್ಯಡ್ ಮಾಡಿಬಿಟ್ಟು ಇದನ್ನು ಸುತ್ತ ಎಣ್ಣೆ ಬಿಡೋವರೆಗೂ ಬೇಯಿಸ್ಕೋಬೇಕು. ಆನಂತರ ಇದಕ್ಕೆ ಪನ್ನೀರನ್ನ ಆ್ಯಡ್ ಮಾಡಬೇಕು. ಇಲ್ಲಿ ನಾನು ಪನ್ನೀರ್ ಆ್ಯಡ್ ಮಾಡಿದ್ದು ಕ್ಲಿಪ್ಪಿಂಗ್ಸು ಡಿಲೀಟ್ ಆಗಿಬಿಟ್ಟಿದೆ. ಹಾಗಾಗಿ ನೀವು ಒಂದು ಸ್ವಲ್ಪ ಸುತ್ತ ಎಲ್ಲ ಎಣ್ಣೆ ಬಿಟ್ಟಿದೆ ಅಂದಾಗ ಪನ್ನೀರ್ ಹಾಕಿಬಿಟ್ಟು ಒಂದು 3ರಿಂದ ಒಂದು 5 ನಿಮಿಷಗಳ ಕಾಲ ಸಣ್ಣ ಉರಿಯಲ್ಲಿ ಅದನ್ನು ಬೇಯಿಸ್ಕೊಳ್ಳಿ. ಆವಾಗ ಪನ್ನೀರ್ಗೂ ಕೂಡ ಆ ಗ್ರೇವಿದೆಲ್ಲ ರಸ ಎಲ್ಲ ಹೀರ್ಕೊಂಡಂಗಿರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಾಗತ್ತೆ. ಲಾಸ್ಟಲ್ಲಿ ಇನ್ನೇನು ಗ್ಯಾಸೆಲ್ಲ ಆಫ್ ಮಾಡಿದ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜೊತೆಗೆ ಇಲ್ಲೊಂದು 3ರಿಂದ ಒಂದು 5 ಸ್ಪೂನಷ್ಟು ನಾನು ತುಪ್ಪನ ಆ್ಯಡ್ ಮಾಡಿದ್ದೀನಿ. ಲಾಸ್ಟಲ್ಲಿ ನೀವು ಈ ಥರ ತುಪ್ಪ ಹಾಕೋದ್ರಿಂದ ಒಂದು ಅರೋಮಾ ಟೇಸ್ಟ್ ಎಲ್ಲನೂ ಕೂಡ ಸೂಪರಾಗಿ ಬರುತ್ತೆ. ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ತುಪ್ಪ ಹಾಕಿ ನೀಟಾಗಿ ಈ ಥರ ಮಿಕ್ಸ್ ಮಾಡಿಬಿಟ್ಟು ಇದಕ್ಕಂತೂ ಪೂರಿ ಅಥವಾ ಪರೋಟ, ಚಪಾತಿ ಎಲ್ಲದಕ್ಕೂ ಸೂಪರ್ ಆ್ಯಂಡ್ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ತೀನಿ. ಇದಕ್ಕೆ ನೀವು ಬೇಕು ಅಂದರೆ ಬಟಾಣಿನೂ ಕೂಡ ಆ್ಯಡ್ ಮಾಡ್ಕೋಬೋದು. ಹಸಿ ಬಟಾಣಿ ಹಾಕಿದರೂ ಕೂಡ ಇನ್ನೂ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಬಟ್ ನಂಗೆ ಇಲ್ಲಿ ಬಟಾಣಿ ಇರಲಿಲ್ಲ ಅಂತ ನಾನು ಬಟಾಣಿ ಹಾಕಲಿಲ್ಲ. ಇಷ್ಟೇ ಮಾಡಿದ್ದೆ. ನಮ್ಮನೆಯವರೇ ಹೇಳ್ತಾಯಿದ್ರು ಒಂದು ಹೋಟೆಲಲ್ಲೇ ಅಥವಾ ನಾವು ಯಾವುದೋ ಮದುವೆ ಮನೇಲಿ ಹೋದಾಗ ತಿಂತೀವಲ್ಲ ಆ ಥರ ಇತ್ತು ಅಂತ. ಇದ್ರದ್ದು ಕರೆಕ್ಟು ಮೆಜರ್ಮೆಂಟು ಅಥವಾ ಇದು ಯಾವ ರೀತಿಯಾಗಿ ಮಾಡಬೇಕು, ಎಷ್ಟೆಷ್ಟು ಹಾಕ್ಕೋಬೇಕು ಅನ್ನೋದು ಖಂಡಿತ ನಾನು ಇನ್ನೊಂದು ಸರಿ ಕಂಪ್ಲೀಟ್ ಡೀಟೇಲಾಗಿ ವೀಡಿಯೋ ಮಾಡಿ ಶೇರ್ ಮಾಡ್ತೀನಿ. ಇದು ರ್ಯಾಂಡಮಾಗಿ ಮಾಡಿದ್ದು. ಅದು ಹೇಗೆ ಟೇಸ್ಟು ರುಚಿ ಇತ್ತು ಅಂತಂದರೆ ನಾನು ಅದೇ ಮಿಸ್ ಮಾಡಿಕೊಂಡೆ. ಅಯ್ಯೋ ಎಲ್ಲ ಮಾಡ್ತಿರ್ತೀನಿ, ಬಟ್ ಒಂದೊಂದು ಸರಿ ಈ ಥರ ಮಿಸ್ ಮಾಡ್ಕೊತೀನಲ್ಲ ವೀಡಿಯೋನ ಕ್ಲಿಯರಾಗಿ ಮೆಜರ್ಮೆಂಟ್ ಸಮೇತ ತೋರಿಸಿ ಮಾಡೋದನ್ನು ಅಂತ. It's okay, but try ಮಾಡಿ ನಾನು ಹೇಳಿರೋ ರೀತಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಅಮ್ಮ ಮನೆಗೂ ಕೂಡ ತೊಗೊಂಡು ಹೊರಟಿದ್ದೀನಿ. ಇಲ್ಲಿಗೆ ಈ ವ್ಲಾಗ್ನ ಕೂಡ ಎಂಡ್ ಮಾಡ್ತೀನಿ. ಯಾಕಂದರೆ ನನಗೆ ಮುಂದಕ್ಕೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ವಿಡಿಯೋ ಮುಂದೆ ಮಾತಾಡೋಕ್ಕೂ ಆಗಲಿಲ್ಲ. ಆನಂತರ ಇದಿಷ್ಟು ನಾನು ಹುಷಾರು ತಪ್ಪೋ ಮುಂಚೆ ಮಾಡಿದಂಥದ್ದು ವ್ಲಾಗ್ ಏನಿತ್ತು ಕ್ಲಿಪ್ಪಿಂಗ್ಸ್ ಎಲ್ಲನೂ ಕೂಡ ನಿಮ್ಮ ಜೊತೆ ಆ್ಯಡ್ ಮಾಡ್ಕೋಬೇಕು ಅಂತಲೇ ಮಾಡಿದ್ದೆ. ಆ ಒಂದು ವ್ಲಾಗನ್ನು ಇವತ್ತಿನ ಡೇಯಲ್ಲಿ ಶೇರ್ ಮಾಡಿಕೊಂಡೆ. ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. ನಿಮ್ಮೆಲ್ಲರ ಒಂದು ಪ್ರೀತಿಯ ಸಪೋರ್ಟ್ ಸದಾ ನಿಮ್ಮ ಸಿರಿಮನೆ ಮೇಲೆ ಸಿಗ್ತಾ ಇರಲಿ ಅಂತ ಹೇಳ್ತಾ bye friends. Thank you so much for watching. Bye bye.